Yuvarajkumar ಅಭಿನಯದ ಚೊಚ್ಚಲ ಸಿನಿಮಾ ಯುವ ತೆರೆಗೆ ಬರುವ ಮುನ್ನ ಚಿತ್ರದ ಮೇಲೆ ಸಿಕ್ಕಾಪಟ್ಟೆ ನಿರೀಕ್ಷೆಗಳಿದ್ದವು. ಯುವ ಅಭಿನಯ, ಡ್ಯಾನ್ಸ್, ಫೈಟ್ ಹೇಗಿರಲಿದೆ ಎಂಬ ಪ್ರಶ್ನೆ ಅನೇಕರಲ್ಲಿದ್ದವು. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಳೆದ ವಾರವೇ ಸಿಕ್ಕಿದೆ. ನಿರೀಕ್ಷೆಯ ಪರೀಕ್ಷೆಯಲ್ಲಿ ಕೂಡ ಯುವ ಪಾಸಾಗಿದೆ. ಇದಕ್ಕೆ ಸಾಕ್ಷಿ ಅನ್ನುವಂತೆ ಸಂತೋಷ್ ಆನಂದ್ ರಾಮ್ ನಿರ್ದೇಶನದ ಹೊಂಬಾಳೆ ಸಂಸ್ಥೆ ನಿರ್ಮಾಣದ ಯುವ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಹೌದು, ಯುವ ಚಿತ್ರದ ಮೊದಲನೇ ವಾರದ ಪ್ರದರ್ಶನ ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಎರಡನೇ ವಾರದ ಆಟ ಈಗ ಪ್ರಾರಂಭವಾಗಿದೆ. 140ಕ್ಕೂ ಅಧಿಕ ಚಿತ್ರಮಂದಿರಗಳಲ್ಲಿ ಯುವ ಓಡುತ್ತಿದೆ. ಇನ್ನು ನಂಬುವುದು ಬಿಡುವುದು ನಿಮಗೆ ಬಿಟ್ಟಿದ್ದಾದರೂ ಯುವ ಚಿತ್ರದ ಟಿಕೆಟ್ಗಳು ಅನೇಕ ಕಡೆ ಎರಡನೇ ವಾರದಲ್ಲಿಯೂ ವೇಗವಾಗಿ ಮಾರಾಟವಾಗುತ್ತಿವೆ. ಉದಾಹರಣೆಗೆ ಓರಾಯನ್ ಮಾಲ್ನಲ್ಲಿ ಇಂದು ಮಧ್ಯಾಹ್ನ 03 ಗಂಟೆಯ ಪ್ರದರ್ಶನದ ರಿಕ್ಲೈನರ್ ಟಿಕೆಟ್ ಇರಬಹುದು ಅಥವಾ 03-55 ರಂದು 900 ರೂಪಾಯಿ ಬೆಲೆ ಬಾಳುವ ಗೋಲ್ಡ್ ಪ್ರೈಮ್ ಸೀಟ್ ಇರಬಹುದು. ಎಲ್ಲವೂ ಫಾಸ್ಟ್ ಫಿಲ್ಲಿಂಗ್. ಇನ್ನು ಯುವ ಕೇವಲ ಮಾಸ್ ಅಲ್ಲ, ಬದಲಿಗೆ ಕ್ಲಾಸ್ ಸಿನಿಮಾ ಕೂಡ ಹೌದು. ಇಲ್ಲಿ ಕೇವಲ ಹೊಡೆದಾಟ ಇಲ್ಲ, ಭಾವನೆಗಳ ಮೆರವಣಿಗೆಯೂ ಇದೆ. ತಂದೆ ಮಗನ ಬಾಂಧವ್ಯದ ಅನುಬಂಧವೂ ಇದೆ. ಈ ಕಾರಣಕ್ಕೆ ಚಿತ್ರಮಂದಿರಕ್ಕೆ ಕೇವಲ ಹದಿಹರೆಯದ ಯುವಕ ಯುವತಿಯರಷ್ಟೇ ಅಲ್ಲ, ದೊಡ್ಡವರು, ಹಿರಿಯರು ತಮ್ಮ ಮನೆ ಮಂದಿಯನ್ನೆಲ್ಲ ಕರೆದುಕೊಂಡು ಬಂದು ಸಿನಿಮಾ ನೋಡುತ್ತಿದ್ದಾರೆ. ಕೇವಲ ಬೆಂಗಳೂರು ಮಾತ್ರ ಅಲ್ಲ, ಹುಬ್ಬಳ್ಳಿಯಲ್ಲಿಯೂ ಯುವ ಚಿತ್ರಕ್ಕೆ ಉತ್ತಮವಾದ ಪ್ರತಿಕ್ರಿಯೆ ಸಿಗ್ತಿದೆ. ಅಲ್ಲಿರುವ ಬೆರಳೆಣಿಕೆಯ ಚಿತ್ರಮಂದಿರಗಳ ಪೈಕಿ 4 ಕಡೆ ಯುವ ಅಬ್ಬರ ಮುಂದುವರೆದಿದೆ. ಧಾರವಾಡದಲ್ಲಿ ಸಂಗಮ್ ಹಾಗೂ ಸ್ಮಾರ್ಟ್ ಸಿಟಿ ಮಾಲ್ನಲ್ಲಿ ಯುವ ಭದ್ರವಾಗಿ ನೆಲೆಯೂರಿದೆ. ಇನ್ನು ಮೈಸೂರಿನಲ್ಲಿ 08 ಕಡೆ ಯುವ ಪ್ರದರ್ಶನವಾಗುತ್ತಿದೆ. ಇನ್ನು ಮಂಗಳೂರಿನಲ್ಲಿ ಕನ್ನಡ ಚಿತ್ರಗಳಿಗೆ ಭವ್ಯವಾದ ಸ್ವಾಗತ ಸಿಗಲ್ಲ ಅನ್ನುವ ಮಾತು ಇದೆ. ಆದರೆ ಯುವ ಮಂಗಳೂರಿನಲ್ಲಿ 05 ಕಡೆ ಪ್ರದರ್ಶನವಾಗುತ್ತಿದೆ. ಅದು ಎರಡನೇ ವಾರದಲ್ಲಿ. ಇನ್ನು ಕ್ಯಾಲಿಫೋರ್ನಿಯಾ, ಫ್ಲೋರಿಡಾ ಹೀಗೆ ಯುಎಸ್ಎನ ಬಹುತೇಕ ಕಡೆ ನಿನ್ನೆ ಯುವ ಚಿತ್ರ ಅಲ್ಲಿ ತೆರೆಗೆ ಬಂದಿದೆ. ಇನ್ನು ಹತ್ತಾರು ಕಡೆ yuvarajkumar ಅಭಿನಯದ ಯುವಗೆ ಬೇಡಿಕೆಯೂ ಇದೆ. ಒಟ್ನಲ್ಲಿ yuvarajkumar ಅಭಿನಯದ ಮೊದಲ ಸಿನಿಮಾಗೆ ಅದ್ದೂರಿಯಾದ ಸ್ವಾಗತ ಮೊದಲನೇ ವಾರವಷ್ಟೇ ಸಿಕ್ಕಿಲ್ಲ, ಎರಡನೇ ವಾರವೂ ಸಿಕ್ಕಿದೆ. ಕನ್ನಡ ಕಲಾರಸಿಕರ ಹೃದಯವನ್ನ ಗೆಲ್ಲುತ್ತಾ ಚಿತ್ರ ಮುನ್ನುಗ್ಗುತ್ತಿದೆ. ಈ ಎಲ್ಲ ಕಾರಣಗಳಿಂದ ಯುವ ಹವಾ ಕೇವಲ 3 ದಿನ ಮಾತ್ರ ಅಂತ ಆಡಿಕೊಂಡವರೆಲ್ಲ ಇವತ್ತು ಅಜ್ಞಾತವಾಸಕ್ಕೆ ತೆರಳಿದ್ದಾರೆ ಅನ್ನುವ ಮಾತು ಗಾಂಧಿನಗರದಲ್ಲಿ ಕೇಳಿಬರುತ್ತಿದೆ. ನೀವೇನಂತೀರಾ?
ಸೂಪರ್ ಸ್ಟಾರ್ ರಜನಿಕಾಂತ್ ಒಂದ್ ಕಡೆ, ಲೋಕೇಶ್ ಕನಕರಾಜ್ ಇನ್ನೊಂದು ಕಡೆ. ಒಬ್ಬರು ಲೆಜೆಂಡ್, ಇನ್ನೊಬ್ಬರು ಟ್ಯಾಲೆಂಟೆಡ್. ಹೀಗಿರುವಾಗ ಇಬ್ಬರೂ ಒಟ್ಟಿಗೆ ಸೇರಿದರೆ ಆ ಸಿನಿಮಾ ಹೇಗಿರಬಹುದು ಅನ್ನೋ ನಿರೀಕ್ಷೆ ಸಹಜವಾಗಿ ಇದ್ದೇ ಇರುತ್ತೆ. ಸದ್ಯ ಈ ಕಾಂಬಿನೇಷನ್ನಲ್ಲಿ 171ನೇ ಸಿನಿಮಾ ಸೆಟ್ಟೇರುತ್ತಿರುವ ಸಂಗತಿ ಗೊತ್ತೇ ಇದೆ. ಇದೇ ರಜನಿ ಹಾಗೂ ಲೋಕೇಶ್ ಕಾಂಬಿನೇಷನ್ನಲ್ಲಿ ಬರುತ್ತಿರುವ 171ನೇ ಸಿನಿಮಾ ಬಗ್ಗೆ ತಮಿಳು ಚಿತ್ರರಂಗದಲ್ಲಿ ಸುದ್ದಿಯೊಂದು ಓಡಾಡುತ್ತಿದೆ. ಲೋಕೇಶ್ ಕನಕರಾಜ್ 2013ರಲ್ಲಿ ತೆರೆಕಂಡ ಹಾಲಿವುಡ್ ಸಿನಿಮಾವೊಂದನ್ನು ಸ್ಫೂರ್ತಿಯಾಗಿಟ್ಟುಕೊಂಡು ಸಿನಿಮಾ ಮಾಡುವುದಕ್ಕೆ ಹೊರಟಿದ್ದಾರೆ. ಇದು ಆ ಹಾಲಿವುಡ್ ಸಿನಿಮಾದ ರಿಮೇಕ್ ಎಂಬ ಸುದ್ದಿ ಹಬ್ಬಿದೆ. ಲೋಕೇಶ್ ಕನಕರಾಜ್ ತಮ್ಮ ಸಿನಿಮಾಗಳಲ್ಲಿ ಆಕ್ಷನ್ಗೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಾರೆ. ಹಾಗೆ ಹಿಂಸೆ, ಡ್ರಗ್ಸ್ ಹಿನ್ನೆಲೆಯನ್ನಿಟ್ಟುಕೊಂಡು ಕಥೆಯನ್ನು ಹೆಣೆಯುತ್ತಾರೆ. ಈ ಹಿಂದೆ ಅವರು ನಿರ್ದೇಶಿಸಿದ ಸಿನಿಮಾಗಳಲ್ಲಿ ಈ ಅಂಶಗಳು ಎದ್ದು ಕಾಣುತ್ತವೆ. ರಜನಿಗೆ ಆಕ್ಷನ್ ಕಟ್ ಹೇಳುತ್ತಿರುವ ಸಿನಿಮಾ ಕೂಡ ಹಾಲಿವುಡ್ ಸಿನಿಮಾದ ರೀಮೇಕ್ ಎನ್ನಲಾಗುತ್ತಿದೆ. ಹಾಗಿದ್ದರೆ ಆ ಸಿನಿಮಾ ಯಾವುದು? ಲೋಕೇಶ್ ಕನಕರಾಜ್ ಸದ್ಯಕ್ಕೆ ರಜನಿಯ ಫಸ್ಟ್ ಲುಕ್ ಅನ್ನಷ್ಟೇ ರಿಲೀಸ್ ಮಾಡಿದ್ದಾರೆ. ಸೂಪರ್ ಸ್ಟಾರ್ ಲುಕ್ ನೋಡಿ ಇದು ಟೈಮ್ ಟ್ರಾವೆಲ್ ಬೇಸ್ ಮಾಡಿದ ಸಿನಿಮಾ ಇರಬಹುದು ಎಂದು ನಿರೀಕ್ಷೆ ಮಾಡಲಾಗಿತ್ತು. ಆದ್ರೀಗ ಲೋಕೇಶ್ ಕನಕರಾಜ್ ಹಾಲಿವುಡ್ ಸಿನಿಮಾದ ರೀಮೇಕ್ ಮಾಡುತ್ತಿದ್ದಾರೆ ಎಂದು ಸುದ್ದಿ ಹಬ್ಬಿದ್ದು, ಅದಕ್ಕೆ ಏಪ್ರಿಲ್ 22ರಂದು ರಿಲೀಸ್ ಆಗುತ್ತಿರುವ ಟೈಟಲ್ ಪ್ರೋಮೋ ಸುಳಿವು ನೀಡಬಹುದು. ಸದ್ಯ ಕಾಲಿವುಡ್ನಲ್ಲಿ ಹರಿದಾಡುತ್ತಿರುವ ಸುದ್ದಿ ಏನಂದ್ರೆ, ಲೋಕೇಶ್ ಕನಕರಾಜ್ 2013ರಲ್ಲಿ ರಿಲೀಸ್ ಆಗಿದ್ದ the Purge cinema remake ಎಂದು ಸುದ್ದಿ ಹಬ್ಬಿಸಿದ್ದಾರೆ. ಇದು ಅಮೆರಿಕನ್ ಕ್ರೈಮ್ ಹಾರರ್ ಸಿನಿಮಾ. 2013ರಿಂದ ಇಲ್ಲಿವರೆಗೂ ಸುಮಾರು 5 ಪಾರ್ಟ್ಗಳು ರಿಲೀಸ್ ಆಗಿವೆ. 2021ರಲ್ಲಿ ಐದನೇ part the Forever Purge release ಆಗಿತ್ತು. ಆ ಸಿನಿಮಾ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದರೂ ಉತ್ತಮ ಕಲೆಕ್ಷನ್ ಮಾಡಿತ್ತು. ಈಗ ಲೋಕೇಶ್ ಕನಕರಾಜ್ ಅದೇ ಸಿನಿಮಾವನ್ನು ರೀಮೇಕ್ ಮಾಡುತ್ತಿದ್ದಾರೆ ಅನ್ನೋದು ಸುದ್ದಿ. ಸದ್ಯ ಈ ಬಗ್ಗೆ ನಿರ್ಮಾಣ ಸಂಸ್ಥೆಯಾಗಲಿ, ನಿರ್ದೇಶಕ ಲೋಕೇಶ್ ಕನಕರಾಜ್ ಆಗಲಿ ಅಧಿಕೃತವಾಗಿ ಎಲ್ಲೂ ಹೇಳಿಕೊಂಡಿಲ್ಲ. ಹೀಗಾಗಿ ಈ ಸಿನಿಮಾ ಹಾಲಿವುಡ್ ಚಿತ್ರದ ರೀಮೇಕ್ ಹೌದಾ ಅಲ್ವಾ ಅನ್ನೋದನ್ನು ಹೇಳುವುದಕ್ಕೆ ಆಗುವುದಿಲ್ಲ. ಸೂಪರ್ ಸ್ಟಾರ್.